ಹಾಯ್ ಗೆಳೆಯರೇ, ಹಳ್ಳಿಯಲ್ಲಿದ್ದ ಸಂಗುವಿನ ಜೀವನದಲ್ಲಿ ನಡೆದ ಒಂದು ಘಟನೆಯ ಬಗ್ಗೆ ನಿಮಗೆ ಹೇಳ್ತೀನಿ. ಹಲವು ವರ್ಷಗಳ ಹಿಂದೆ ಮನೆಯ ಆರ್ಥಿಕ ಪರಿಸ್ಥಿತಿ ಕೆಟ್ಟಿದ್ದರಿಂದ ಹಳ್ಳಿಯೊಂದರ ಸಾಹುಕಾರರ ಮನೆಯಲ್ಲಿ ಕೆಲಸವನ್ನು ಮಾಡುತ್ತಿದ್ದೆ. ಮನೆಯಲ್ಲಿದ್ದ ಸಾಕಷ್ಟು ಜನರು ಆಳುಗಳು ಕೂಡ ಇದ್ದರು. ತಿಂಗಳಿಗೆ ಸಾವಿರ ರೂಪಾಯಿಯ ಜೊತೆಗೆ ಮೂರು ಹೊತ್ತಿನ ಊಟವನ್ನು ನೀಡುತ್ತಿದ್ದರು. ಇನ್ನು ಮನೆಯಲ್ಲಿ ಸಾಹುಕಾರ ಸಾಹುಕಾರ್ತಿ ಮಾತ್ರ ಇದ್ದರು. ಇವರ ಮಕ್ಕಳೆಲ್ಲರೂ ಕಾಲೇಜಿನಲ್ಲಿ ಓದುತ್ತಿದ್ದರಿಂದ ಅವರು ಆಗಾಗ ಮನೆಗೆ ಬಂದು ಹೋಗುತ್ತಿದ್ದರು. ಬಂದಾಗ ನನ್ನನ್ನು ಕೂಡ ಸಂತೋಷದಿಂದ ಮಾತನಾಡಿಸುತ್ತಿದ್ದರು. ಉಳಿದಂತೆ ನಮ್ಮ ಸಾಹುಕಾರರೇ ಮನೆಯ ಎಲ್ಲಾ ಉಸ್ತುವಾರಿ ನೋಡಿಕೊಂಡು, ಜಮೀನು ನೋಡಿಕೊಂಡು ಹಳ್ಳಿಯಲ್ಲಿದ್ದರು. ಎರಡು ವರ್ಷಗಳಿಂದ ಅವರ ಮನೆಯಲ್ಲಿಯೇ ಕೆಲಸವನ್ನು ಮಾಡುತ್ತಿದ್ದ ಸಂಗುವಿಗೆಯಲ್ಲಿ ಯಾವುದೇ ತೊಂದರೆಯಾಗಿದ್ದಿಲ್ಲ. ಇನ್ನೂ ನಮ್ಮ ಸಾಹುಕಾರ್ತಿ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಅವರಿಗೆ ಮೇಲೆ ಕೂಡ ಅಸಾಧ್ಯವಾಗಿತ್ತು. ಅವರಿಗೆ ಎಲ್ಲವೂ ಕುಳಿತಲ್ಲಿಯೇ ಎಲ್ಲವೂ ಆಗಬೇಕಿತ್ತು. ಇವರಿಗೆ ಉಣಿಸುವುದರಿಂದ ಹಿಡಿದು ಎಲ್ಲವೂ ಕೂಡ ನನ್ನ ಜವಾಬ್ದಾರಿಯಾಗಿತ್ತು. ಸಾಹುಕಾರ ಮನೆಯಲ್ಲಿದ್ದಾಗ ಮಾತ್ರ ಅವನೇ ಇದರ ಬಗ್ಗೆ ಕಾಳಜಿ ವಹಿಸುತ್ತಿದ್ದರಿಂದ ಅವನೇ ಎಲ್ಲವನ್ನೂ ಮಾಡುತ್ತಿದ್ದ. ಇವರಿಗೆ ಸಾಕಷ್ಟು ವರ್ಷದಿಂದ ಅನಾರೋಗ್ಯವಾಗಿದ್ದರೂ ಸಹಿತ ಅವನೇ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆ ಎಂದು ಬೇರೆಯವರು ಹೇಳುತ್ತಿದ್ದರು. ಆದರೆ ನಮ್ಮ ಸಾಹುಕಾರ ಮಾತ್ರ ಬೇರೆಯವರನ್ನು ಕಣ್ಣೆತ್ತಿ ನೋಡಿಲ್ಲ ಎಂದು ನಾನು ಎಂದುಕೊಂಡಿದ್ದಾಗಲೇ ಒಂದು ಘಟನೆ ನಡೆಯಿತು. ಅವರ ಬಗೆಗಿನ ಅಭಿಪ್ರಾಯ ಬದಲಿಸಿ ಬಿಟ್ಟಿತ್ತು. ನಾನು ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದಾಗ ಆತ ನೀರು ಕುಡಿಯಲು ಅಂತ ಮೇಲಿಂದ ಮೇಲೆ ಅಡುಗೆ ಮನೆಗೆ ಬಂದು ಹೋಗುತ್ತಿದ್ದ. ಇದೆಲ್ಲ ಮಾಮೂಲು ಎಂದು ನಾನೇನು ಅದನ್ನು ಅಷ್ಟು ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಆದರೆ ಬೇರೆ ಬೇರೆ ಕೆಲಸ ಮಾಡುತ್ತಿರಬೇಕಾದರೆ ಸಾಹುಕಾರ ನನ್ನ ಜೊತೆಗೆ ನಮ್ಮ ಮನೆಯ ಬಗ್ಗೆ, ಕುಟುಂಬಸ್ಥರ ಬಗ್ಗೆ, ಹೀಗೆ ಎಲ್ಲರ ಬಗ್ಗೆ ಕೇಳುತ್ತಿದ್ದ. ಅವನು ಯಾವಾಗಲೂ ನನ್ನ ಜೊತೆಗೆ ನಗಾಡುತ್ತಾ ಮಾತನಾಡುತ್ತಾ ನಿಲ್ಲುತ್ತಿದ್ದ. ಆದರೆ ಅವನು ಹೀಗೆ ಬಂದು ನಿಲ್ಲುತ್ತಿದ್ದದ್ದು ಬೇರೆ ಕಾರಣದಿಂದ ಎಂದು ನನಗೆ ಯಾವತ್ತಿಗೂ ಗೊತ್ತಿರಲಿಲ್ಲ. ಒಂದು ಸಲ ಅಚಾನಕ್ಕಾಗಿ ಅವನು ನನ್ನ ಮನೆಯವರ ಬಗ್ಗೆ ವಿಚಾರಿಸುವಾಗ ಆ ಸೌಂದರ್ಯವನ್ನು ನೋಡುತ್ತಾ ನಿಂತಿದ್ದನ್ನು ನಾನು ಗಮನಿಸಿ ಸ್ವಲ್ಪ ಅವತ್ತಿಂದ ಹುಷಾರಾಗಿ ಇದ್ದೆ. ಅವನು ನನ್ನ ನೋಡುತ್ತಿದ್ದದ್ದು ನನಗೂ ಗೊತ್ತಿತ್ತು. ಈ ಹಿಂದೆ ಬೇರೆ ಕಡೆಗೆ ಕೆಲಸಕ್ಕೆ ಹೋದಾಗಲೂ ಇಂತಹ ಪರಿಸ್ಥಿತಿ ಎದುರಿಸಿದ್ದರಿಂದ ನಾನೇನು ಅದನ್ನು ಅಷ್ಟು ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಸಾಹುಕಾರನಿಗೆ ಅಷ್ಟೇನು ವಯಸ್ಸಾಗಿ ಇರಲಿಲ್ಲ. ಸುಮಾರು ಎಂದರೆ ಐವತ್ತರ ಸಾಹುಕಾರ ನೋಡಲು ನೋಡಲು ಸಖತ್ತಾಗಿ ಎತ್ತರವಾಗಿ ಗೋಧಿ ಬಣ್ಣ ಹುರಿಮಿಸಿ ದೋತ್ರ ತೊಟ್ಟು ಹಳೆಯ ಸಿನಿಮಾದ ನಟರಂತೆ ಇದ್ದ. ಅವರು ಹೊಲದಲ್ಲಿ ಕೆಲಸ ಜಾಸ್ತಿ ಇದ್ದಾಗ ನನ್ನನ್ನು ತಮ್ಮ ಬುಲೆಟ್ ಗಾಡಿ ಮೇಲೆ ಕರೆದುಕೊಂಡು ಹೋಗುತ್ತಿದ್ದರು. ಹೀಗೆ ಹೋಗುವಾಗ ಆತ ರಸ್ತೆಯೆಲ್ಲ ಸರಿ ಇದ್ದರೂ ಸಹಿತ ಬ್ರೇಕ್ ಹಾಕುತ್ತಿದ್ದ. ಇದರಿಂದ ಅವನಿಗೆ ಏನೋ ಒಂಥರ ಸಂತೋಷವಾಗುತ್ತಿತ್ತು. ಆದರೆ ಮಾತ್ರ ಇದನ್ನು ತಪ್ಪಿಸಲೆಂದೇ ಗಟ್ಟಿಯಾಗಿ ಗಾಡಿಯನ್ನು ಹಿಡಿದುಕೊಳ್ಳುವುದು, ಬುತ್ತಿಚೀಲವನ್ನು ಕೈಯಲ್ಲಿ ಹಿಡಿದು ಕೂರುವುದು ಹೀಗೆಲ್ಲ ಮಾಡುತ್ತಿದ್ದೆ. ಹೊಲದಲ್ಲಿ ನಾನು ಕೆಲಸ ಮಾಡುವಾಗ ಅವರು ದೂರದಿಂದಲೇ ನನ್ನ ನೋಡುತ್ತಾ ಇರುತ್ತಿದ್ದ. ಕೆಲವೊಮ್ಮೆ ಬಟ್ಟೆ ತೊಳೆಯುವಾಗಲೆಲ್ಲ ಆಗಾಗ ನನಗೆ ಕಲೆಯಿದ್ದ ಬಟ್ಟೆ ಸಿಗುತ್ತಿತ್ತು.
ಅದನ್ನ ನೋಡಿ ನನಗೂ ಏನು ಮಾಡಬೇಕು ಎಂದು ಗೊತ್ತಾಗುತ್ತಿಲ್ಲ. ಹೀಗೆ ಎಲ್ಲದರ ಬಗ್ಗೆ ವಿಚಾರ ಮಾಡಿದರೆ ಹೇಗೆ ಎಂದು ಸುಮ್ಮನೆ ನನ್ನ ಪಾಡಿಗೆ ನಾನು ನನ್ನ ಕೆಲಸ ಮಾಡುತ್ತಾ ಇರುತ್ತಿದ್ದೆ. ಅವನು ನನ್ನ ಬಗ್ಗೆ ಆತರ ಯೋಚಿಸುವುದಿಲ್ಲ ಎಂದುಕೊಂಡಿದ್ದೆ. ಆದರೆ ಆ ಸಾಹುಕಾರ ಸಮಯ ಸಿಕ್ಕಾಗೊಮ್ಮೆ ಮನೆಯಲ್ಲಿ ಇದ್ದುಕೊಂಡು ನನ್ನ ನೋಡುತ್ತಾ ಕೂರುತ್ತಿದ್ದ. ನಾನು ಅವರನ್ನು ನೋಡಿದರೆ ಕೂಡಲೇ ಮುಖ ತಿರುಗಿಸಿ ಬೇರೆಡೆ ನೋಡುತ್ತಾ ಕೂರುತ್ತಿದ್ದ. ಹೀಗೆ ಸುಮಾರು ತಿಂಗಳುಗಳ ಕಾಲ ಇದೆಲ್ಲ ನಡೆದೇ ಇತ್ತು. ನನ್ನ ಮನೆಯ ಸಮಸ್ಯೆಯಿಂದಾಗಿ ನಾನು ಏಳ್ನೂರು ಐವತ್ತು ರೂಪಾಯಿ ಸಾಲವನ್ನು ಅವರಿಂದ ತೆಗೆದುಕೊಂಡಿದ್ದೆ. ಅದಕ್ಕೇನಾದರೂ ಹೀಗೆ ನೋಡ್ತಾ ಇದ್ದಾನ, ಬಡ್ಡಿ ಏನಾದರೂ ಕೇಳುವ ವಿಚಾರ ಇಟ್ಟಿದ್ದಾನ ಹೇಗೆ ಅಂತೆಲ್ಲ ನಾನು ಯೋಚಿಸುತ್ತಿದ್ದೆ. ಅಲ್ಲದೆ ಆ ಸಾಲವನ್ನು ಬೇಗನೆ ತೀರಿಸುವ ಹಣವು ನನ್ನ ಮೇಲಿದ್ದರಿಂದ ನನ್ನ ಸಂಬಳದಲ್ಲಿ ಸ್ವಲ್ಪ ಹಣವನ್ನು ಮುರಿಯುವಂತೆ ಹೇಳಿದಾಗ ಅವನು ಸರಿ ಎಂದಿದ್ದ. ಹೀಗಿದ್ದಾಗಲೇ ಒಂದು ದಿನ ದೂರದ ಊರಿನಲ್ಲಿದ್ದ ನನ್ನ ಚಿಕ್ಕಪ್ಪನನ್ನು ಆಸ್ಪತ್ರೆಗೆ ಸೇರಿಸಿದ್ದಾಗಿ ಫೋನ್ ಮಾಡಿ ನನ್ನನ್ನು ಸ್ವಲ್ಪ ಹಣದ ಸಹಾಯ ಕೇಳಿದ. ನಾನು ದಿಕ್ಕು ತೋಚದೆ ಇದ್ದೆ. ಸಾಹುಕಾರನ ಬಳಿ ಬಂದು ಸಹಾಯ ಕೇಳಿದಾಗ ಅವನು ಸರಿಯಾಯಿತು, ಹಣ ಕೊಡುತ್ತಿದ್ದೇನೆ ಎಂದ. ಆದರೆ ಹಿಂದೆ ತೆಗೆದುಕೊಂಡ ಶೂನ್ಯ ಸಾಲ ಇನ್ನೂ ವಾಪಸ್ ಕೊಟ್ಟಿಲ್ಲ ಎಂದರು. ನಿನಗೆ ಅಂತ ಯಾವುದೇ ಕಾಗದಪತ್ರ ಇಲ್ಲದೆ ಕೊಟ್ಟಿದ್ದೇನೆ, ಈಗ ಮತ್ತೆ ಐದು ಶೂನ್ಯ ಡಬಲ್ ಶೂನ್ಯ ಕೇಳಿದರೆ ಹೇಗೆ ಎಂದು ಕೇಳಿದರು. ಆಗ ನಾನು ಸುಮ್ಮನಾಗಿದ್ದೆ. ಅವರು ಹೇಳಿದರು, ನೀನು ಊರಿಗೆ ಹೋದರೆ ವಾಪಸ್ ಬರುತ್ತೀಯಾ ಎನ್ನುವುದಕ್ಕೆ ಸಾಕ್ಷಿ ಏನು? ನಾನು ಏನೂ ಹೇಳದೆ ಕಣ್ಣಿಂದ ಕಣ್ಣಿಗೂ ಬಿಟ್ಟೆ. ಅವರು ಮುಂದುವರಿಸಿದರು, ಸರಿ, ಇವಾಗ ಕೊಟ್ಟರೆ ಎಲ್ಲಾ ಸಾಲವನ್ನು ಹೇಗೆ ವಾಪಸ್ ಕೊಡ್ತೀಯಾ, ಯಾವಾಗ ಕೊಡ್ತೀಯಾ ಎಂದರು. ನಾನು ಏನೂ ಉತ್ತರಿಸಲಿಲ್ಲ. ಅವರು ನನ್ನ ಮುಖ ನೋಡದೆ ಮಾತನಾಡಿದರು. ಆಗ ಅವರು ಹೇಳಿದರು, ನಿನಗೆ ದುಡ್ಡಿನ ಅವಶ್ಯಕತೆ ಇದೆ. ನಿನ್ನ ಸಾಹುಕಾರ್ತಿಗೆ ಮೇಲಳಕ್ಕೂ ಆಗಲ್ಲ, ನಾನು ಮನೆ ಬಿಟ್ಟು ಎಲ್ಲೂ ಹೋಗುವುದಿಲ್ಲ, ನಿನಗೆ ಹಣ ಕೊಡ್ತೀನಿ. ಆದರೆ ಯಾವಾಗ ಕೊಡ್ತೀಯೋ ಕೊಡು, ಕೊಡದಿದ್ದರೂ ಬೇಡ. ನಾನು ಕೇಳುವುದಿಲ್ಲ. ಆದರೆ ನಿನಗೆ ಹೇಗೆ ದುಡ್ಡಿನ ಅವಶ್ಯಕತೆ ಇದೆ, ನನಗೂ ಬೇರೆ ಒಂದು ವಸ್ತುವಿನ ಅಗತ್ಯವಿದೆ ಎಂದರು. ಅದಕ್ಕಾಗಿ ನೀನು ನನ್ನ ಒಂದು ಕೆಲಸ ಮಾಡಿದರೆ ದುಡ್ಡು ಕೊಡ್ತೀನಿ ಅಂದಾಗ ನಾನು ಖುಷಿಯಿಂದ ಕೇಳಿದೆ, ನೀವು ಹೇಳಿದರೆಲ್ಲ ಕೇಳ್ತೀನಿ, ಮೊದಲು ದುಡ್ಡು ಕೊಡಿ ಎಂದೆ. ಅವರು ಹೇಳಿದರು, ಅದು ಹಾಗೆಲ್ಲ ಕೊಡುವುದಿಲ್ಲ, ನೀನು ಏನು ಕೆಲಸ ಅಂತ ಕೇಳದೆ ಹೇಗೆ ದುಡ್ಡು ಕೊಡೋಕೆ ಆಗುತ್ತೆ? ಆಗ ನಾನು ಕೇಳಿದೆ, ಹೇಳಿ, ನನ್ನಿಂದ ಏನು ಕೆಲಸ ಬೇಕು? ಅವರು ಹೇಳಿದರು, ನೋಡು, ನಾನು ಊರು ಬಿಟ್ಟು ಹೋಗಿಲ್ಲ, ಇಲ್ಲಿವರೆಗೆ ಯಾರನ್ನೂ ತಲೆ ಎತ್ತಿ ನೋಡಿಲ್ಲ, ಆದರೆ ನಿನ್ನ ನೋಡಿದ ಮೇಲೆ ಏನೋ ಒಂಥರ ಎನಿಸುತ್ತೆ. ನೀನು ನೋಡಲು ಚೆನ್ನಾಗಿದ್ದೀಯಾ. ನನಗೆ ಇಷ್ಟೆಲ್ಲ ದುಡ್ಡು ಇದ್ದರೂ ಜೀವನದಲ್ಲಿ ಸಂತೋಷ ಇಲ್ಲ, ನನಗೂ ಏಕಾಂಗಿ ಜೀವನ ಬೇಜಾರಾಗಿದೆ ಅಂದರು. ನೀನು ನನಗೆ ಆ ಕೆಲಸದಲ್ಲಿ ಸಹಾಯ ಮಾಡಿದರೆ ದುಡ್ಡು ಕೊಡುತ್ತೀನಿ ಅಂದಾಗ ನಾನು ಕೇಳಿದೆ, ನನ್ನ ಬಗ್ಗೆ ಏನಂತ ತಿಳಿದಿದ್ದೀರಿ? ಅವರು ಮುಂದುವರಿಸಿದರು, ಈವಾಗ ನೀನು ಹೋಗು ಮನೆಗೆ.
ಹೋದ ಮೇಲೆ ನಿಧಾನವಾಗಿ ಯೋಚಿಸು. ನಿನ್ನ ಯಜಮಾನ ತೀರಿ ಹೋಗಿ ಐದು ವರ್ಷ ಆಗಿದೆ. ನಿನ್ನ ಮನೆಯ ಜವಾಬ್ದಾರಿ ನಿನ್ನ ಮೇಲಿದೆ. ಇಡೀ ಊರಿಗೆ ಗೊತ್ತಿದೆ. ಎಷ್ಟು ದಿನ ಹೀಗೆ ಕಷ್ಟಪಡುತ್ತೀಯ? ನೀನು ಒಬ್ಬಂಟಿ. ನಿನಗೂ ಬೇಕು ಬೇಕು ಅಂತ ಅನಿಸುತ್ತೆ ಎನ್ನುವುದು ನನಗೆ ಗೊತ್ತು ಎಂದು ಹೇಳಿದರು. ಇವಾಗ ಮನೆಗೆ ಹೋಗು ಎಂದರು. ನಾನು ಅಲ್ಲಿಂದ ಮನೆಗೆ ಬಂದೆ. ಆದರೆ ನನಗೆ ಸಿಟ್ಟು ಬಂದಿತ್ತು. ಹಾಗೆ ಅಡುಗೆ ಮಾಡುತ್ತಾ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದೆ. ಆದರೆ ಎಲ್ಲ ಸಿಟ್ಟು ಹೋಗಿ ದುಡ್ಡಿನ ಬದಲು ನನ್ನ ಯಜಮಾನರ ಬಗ್ಗೆ ಯೋಚಿಸೋಕೆ ಶುರು ಮಾಡಿದ್ದೆ. ಅವನಿದ್ದಾಗ ಪ್ರತಿದಿನ ಆ ಕೆಲಸ ಮಾಡ್ತಾ ಇದ್ದೆನು. ಬೇಡ ಬೇಡ ಎಂದರೂ ಕೂಡ ಕರೆದುಕೊಂಡು ಹೋಗಿ ನನಗೆ ಹಸಿವಾಗದಿದ್ದರು. ಅಡುಗೆ ಮನೆ, ಕಬ್ಬಿನ ಹೊಲ, ಹಾಲಿನಲ್ಲಿ ಹೀಗೆ ಎಲ್ಲೆಂದರಲ್ಲಿ ಸಾಕಷ್ಟು ಕೆಲಸ ಮಾಡುತ್ತಿದ್ದೆ. ನನ್ನ ಜೀವನ ಎಷ್ಟು ಚೆನ್ನಾಗಿತ್ತು. ಆದರೆ ಅವನು ಹೋದ ಮೇಲೆ ಇದೆಲ್ಲ ಒಮ್ಮೆಲೇ ನಿಂತು ಬಿಟ್ಟಿತ್ತು. ಹೊಟ್ಟೆ ಹಸಿವು ತೀರಿದರೂ ಎಷ್ಟೋ ಸಲ ತರಕಾರಿ ಬಳಸುತ್ತಿದ್ದೆ. ಊರಿನಲ್ಲಿ ಯಾರ ಹತ್ತಿರವೂ ಈ ವಿಚಾರದಲ್ಲಿ ಮಾತನಾಡುವಂತೆ ಇರಲಿಲ್ಲ. ಈ ಎರಡು ವರ್ಷಗಳಲ್ಲಿ ನಾನು ನನ್ನ ಜೀವನವನ್ನೇ ಮರೆತು ಬಿಟ್ಟಿದ್ದೆ. ನನಗೂ ನನ್ನದೇ ಆದ ಜೀವನ ಇದೆ ಎಂದು ಎನಿಸಿತು. ಹೀಗೆಲ್ಲ ವಿಚಾರ ಮಾಡಬೇಕಾದರೆ ಸ್ವಲ್ಪ ಸಮಾಧಾನ ಮಾಡಿಕೊಳ್ಳುವ ಸಲುವಾಗಿ ಕೈ ಕೆಲಸ ಮಾಡಿದೆ. ಆದರೆ ಸಮಾಧಾನ ಎನಿಸಲಿಲ್ಲ. ಯಾಕೋ ಸಾಹುಕಾರ ಹೇಳಿದ ಮಾತು ನೆನಪಾಯಿತು. ಕೊನೆಗೆ ರೆಸ್ಟ್ ಮಾಡಿದೆ. ಮಾರನೇ ದಿನ ಕೆಲಸಕ್ಕೆ ಹೋದಾಗ ನಾನು ಗೊಂದಲದಲ್ಲಿದ್ದೆ. ನಾಲ್ಕಾರು ಜನರ ಬಳಿ ಹೊರಗೆ ಕೂಡ ಸಾಲ ಮಾಡಿದ್ದೆ. ಯೋಚನೆಯಲ್ಲಿದ್ದೆ. ಸಾಹುಕಾರ್ತಿಗೆ ಊಟ ಮಾಡಿಸಿ ಅವರ ಕೆಲಸಗಳನ್ನೆಲ್ಲ ಮುಗಿಸಿ ಹಣಕ್ಕೆ ಏನು ಮಾಡುವುದು ಎಂದು ಯೋಚಿಸುತ್ತಾ ಇದ್ದಾಗಲೇ ಸಾಹುಕಾರರು ಒಳಗೆ ಬಂದರು. ನಾನು ಮೊದಲೇ ಯೋಚನೆ ಮಾಡಿದಂತೆ ಹಿಂದೆ ಮುಂದೆ ಯೋಚಿಸದೆ ಒಂದು ಕ್ಷಣಕ್ಕೆ ಮಡಿದೆ. ಇದಕ್ಕಾಗಿ ಕಾಯುತ್ತಿದ್ದ ಅವರು ಕೂಡಲೇ ನನ್ನನ್ನು ಹೊಲದ ಮನೆಗೆ ಕರೆದುಕೊಂಡು ಹೋದರು. ಮಧ್ಯಾಹ್ನ ಹೊತ್ತಿನಲ್ಲಿ ಅಲ್ಲಿ ಯಾರೂ ಇರಲಿಲ್ಲ. ಅವರು ಅಲ್ಲಿಯೇ ಆ ಕೆಲಸವನ್ನು ಮಾಡಿದರು. ಮೊದಲೇ ಶಕ್ತಿವಂತ ಸಹಿತ ಸಾಹುಕಾರರ ಆರ್ಭಟವನ್ನು ಕಂಡು ನಾನು ಕಂಗಾಲಾಗಿದ್ದೆ. ತಮಗೆ ಗೊತ್ತಿದ್ದ ಎಲ್ಲಾ ರೀತಿಯಲ್ಲಿ ಎಲ್ಲಾ ಕೆಲಸ ಚೆನ್ನಾಗಿ ಮಾಡಿದರು. ಎಷ್ಟು ವರ್ಷಗಳಿಂದ ಕೆಲಸ ಮಾಡದ ನನಗೂ ಖುಷಿಯಾಗಿತ್ತು. ಕೊನೆಗೆ ಹಣ ಮತ್ತು ಸಂತೋಷ ಎರಡೂ ಸಿಕ್ಕಿತ್ತು. ಆದರೆ ವಿಧಿಯಾಟ ಎಂಬಂತೆ ಇದಾದ ಎರಡು ದಿನಗಳಲ್ಲಿಯೇ ಅವರು ಹೋಗಿಬಿಟ್ಟರು. ಅಲ್ಲಿಗೆ ಅವನ ಕೃತ್ಯಗಳೆಲ್ಲ ಒಂದೊಂದಾಗಿ ನನಗೆ ಗೊತ್ತಾಗಿದ್ದವು. ಅವನು ಮೂರ್ನಾಲ್ಕು ಮಂದಿಗೆ ಹೀಗೆ ಮಾಡಿದ್ದ ಎಂದು ತಿಳಿಯಿತು. ಆದರೆ ಇವೆಲ್ಲವೂ ಕಾಲ್ಪನಿಕವಾಗಿದ್ದರಿಂದ ಇವನ್ನು ಕೇವಲ ಒಂದು ಕಥೆಯಾಗಿ ಮಾತ್ರ ಕಾಣಬೇಕು. ಇವೆಲ್ಲ ಕೆಲವು ಕಾಲ್ಪನಿಕ ಘಟನೆಗಳು ಆಗಿದ್ದು ಇವನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳದೆ ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯಯುತವಾಗಿ ಜೀವನ ನಡೆಸಬೇಕು. ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ತಪ್ಪುಗಳನ್ನು ಮಾಡಬಾರದು. ಹೀಗಾಗಿ ನಾವು ನಮ್ಮ ಬದುಕನ್ನು ಹಸನಾಗಿಸುವಾಗ ಕತೆಗಳನ್ನು ಓದಬೇಕು. ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು. ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ತಪ್ಪುಗಳನ್ನು ಮಾಡಬಾರದು ಗೆಳೆಯರೇ. ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.